ಜೊತೆಯಲ್ಲಿ ಇರತಕ್ಕಂಥ ಇವತ್ತು ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ, ಹಿಂದೂ ಜಾಗರಣ ವೇದಿಕೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಹಾಗೆ ಸಿರ್ಸಿಯಲ್ಲಿ ನಡೀತಕ್ಕಂಥ ನಾವು ಪ್ರತಿ ವರ್ಷದ ಯುಗಾದಿ ಸಮಿತಿ ಇರ್ಬೋದು, ಎಲ್ಲ ಗಣೇಶೋತ್ಸವ ಸಮಿತಿಗಳಿರ್ಬೋದು, ಇವೆಲ್ಲ ಪ್ರಮುಖರು
ದೇವಸ್ಥಾನ, ಎಲ್ಲ ದೇವಸ್ಥಾನ
ಮತ್ತು ದೇವಸ್ಥಾನ, ಮಾರಿಕಾಂಬ ದೇವಸ್ಥಾನ, ಮಹಾಗಣಪತಿ ದೇವಸ್ಥಾನ, ಇವೆಲ್ಲ ಆಡಳಿತ ಮಂಡಳಿಗಳು ಕೂಡ ಇವತ್ತು ನಮ್ಮ ಈ ಜೊತೆಯಲ್ಲಿ ಭಾಗವಹಿಸಲಿಕ್ಕೆ ಒಪ್ಕೊಂಡಿದ್ದಾರೆ ಮತ್ತು ಭಾಗವಹಿಸ್ತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ಹೀಗಾಗಿ 19ನೇ ತಾರೀಕು ಬೆಳಗ್ಗೆ ನಾವು ಸುಮಾರು 10 ಗಂಟೆಗೆ ಅಂತ ನಿಗದಿಪಡಿಸುತ್ತೀವಿ ಸಮಯವನ್ನ. ಸುಮಾರು 10 ಗಂಟೆ 10:30
ಹತ್ತುವರೆ
10 ಶಿವಾಜಿ ಚೌಕ್, ಸಿಪಿ ಬಜಾರ್, ಹಾಗೇನೆ ಅಸಿಸ್ಟೆಂಟ್ ಕಮಿಷನರ್ ಮನವಿಯನ್ನು ಸಲ್ಲಿಸುವ ಮುಖಾಂತರ ಇದು ಒಂದು Marigudi, Shivaji Chowk, post circle, CP Bazaar, assistant commissioner ಕಚೇರಿ.
post office,
ಹಾಗಾಗಿ ಎಲ್ಲ ಸಂಘ ಸಂಸ್ಥೆಗಳು, ಧಾರ್ಮಿಕ ಮುಖಂಡರುಗಳು, ಹಿರಿಯರು ಭಾಗವಹಿಸಲಿದ್ದಾರೆ. ಹಾಗಾಗಿ ತಮ್ಮ ಪತ್ರಿಕೆ
ಅಂದ್ರೆ ಧರ್ಮಸ್ಥಳ ಅಂತ ಹೇಳುವಂಥದ್ದು ಕುಗ್ಗಿ ಹೋಗ್ಬಿಡುತ್ತೆ, ಒಂದೇ ಷಡ್ಯಂತ್ರ. ಹಾಗಾಗಿ ಪ್ರತಿಯೊಬ್ಬರು ನಾವೆಲ್ಲ ಹಿಂದೂಗಳು ಆದಷ್ಟು ಹೆಚ್ಚಿನ ಜನಸಂಖ್ಯೆಯಲ್ಲಿ ಸೇರಿ ಆವತ್ತಿನ 19ನೇ ತಾರೀಕಿಗೆ ನಡೆಯುವಂತಹ ಪ್ರತಿಭಟನೆಯಲ್ಲಿ ಈಗಾಗಲೇ ಇವ್ರು ಹೇಳಿದ್ರು ಮೌನ ಮೆರವಣಿಗೆ ಅಂತ. ನಾನು ಹೇಳ್ಬೇಕಿದ್ರೆ ಮೌನ ಮೆರವಣಿಗೆ ನನಗೇನು ಅಷ್ಟು ಇಷ್ಟ ಇಲ್ಲ, ನಾವು ಧಿಕ್ಕಾರ ಕೂಗ್ಲೇಬೇಕು ಈ ಸಭೆಯಲ್ಲಿ ಹೇಳ್ತೇನೆ. ಯಾಕಂದ್ರೆ ಅವರು ಹೇಗೆ ನಮ್ಮನ್ನ ಎಷ್ಟು ಒಂದು ಕನಿಷ್ಠವಾಗಿ ನೋಡ್ಕೊಳ್ತಾ ಇದ್ದಾರೆ. ಇಲ್ಲಿ ಟಿವಿ ಪೇಪರ್ ಎಲ್ಲೂ ಬರ್ತಾ ಇದೆ, ಕೆಲವೊಬ್ರು ಯೂಟ್ಯೂಬ್ ಒಂದು ಸಲುವಾಗಿ ಅಗ್ರ ಸಮೀರ್ ಅಂತೆ, ಅವನಂತೆ ಇವನಂತೆ ಹೋಗಿ ಹೋಗಿ ಅವನನ್ನು ಸೇರಿಸ್ಕೊಂಡಿದ್ದಾರೆ.